ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನೊಳಗಡೆ ಕೇಂದ್ರೀಯ ವಿದ್ಯಾಲಯದೊಳಗಡೆ ಮತ್ತು ನವೋದಯ ವಿದ್ಯಾಲಯದೊಳಗಡೆ ಶಿಕ್ಷಕರ ನೇಮಕಾತಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾವ. ಹಾಗಾದ್ರೆ ಈ ನೇಮಕಾತಿಯೊಳಗಡೆ ಎಷ್ಟು ಹುದ್ದೆಗಳು ಖಾಲಿ ಇದಾವ ಅನ್ನೋದು ಮೊದಲನೇ ಪ್ರಶ್ನೆ ಆಗಿದೆ. ಇನ್ನು ನಂತರ ಈ ಒಂದು ಶಿಕ್ಷಕರ ನೇಮಕಾತಿಗೆ ಅರ್ಹತೆಗಳೇನಿರಬೇಕು? ಕರ್ನಾಟಕದ ಅನೇಕ ಅಭ್ಯರ್ಥಿಗಳು ಕೂಡ ನಾವು ಈ ಪರೀಕ್ಷೆಯನ್ನ ಬರೆದು ಪಾಸ್ ಮಾಡಬೇಕು, ಅರ್ಹತೆಗಳನ್ನ ತಿಳಿಸಿ ಗುರುಗಳೇ ಅಂತ ಕೇಳಿದ್ರೆ ಇದು ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ ಬಂದ್ಬಿಟ್ಟು, ಈ ಒಂದು ಪರೀಕ್ಷೆ ಯಾವ ತಿಂಗಳೊಳಗ ಅಕ್ಕತಿ, ಇದ ಒಂದು ವರ್ಷದ ಯಾವ ತಿಂಗಳೊಳಗ ಕಾಲ್ಫಾರ್ಮ್ ನೋಟಿಫಿಕೇಶನ್ ಆಗಬಹುದು ಅನ್ನೋದು ಮೂರನೇ ಪ್ರಶ್ನೆ ಆಗಿದೆ. ಆತ್ಮೀಯರೇ, ನೀವೇನಾದ್ರೂ ಫಸ್ಟ್ ಟೈಮ್ ಎಜುಕ್ರಿಯೇಟಿವಿಟಿಗೆ ಭೇಟಿ ಕೊಡ್ತಾ ಇದ್ರ, ಇನ್ನುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂಬರುವ ಎಲ್ಲಾ ವಿಡಿಯೋಗಳಿಗೆ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. ನೀವೇನಾದರೂ G P S T R, H S T R ಮತ್ತು ವಸತಿ ಶಾಲೆಗಳಿಗೆ ತಯಾರಿ ಮಾಡ್ತಾ ಇದ್ರ, ಸಿ ಟಿ ಇ ಟಿಗೆ ತಯಾರಿ ಮಾಡ್ತಾ ಇದ್ರ, ಈ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನ ನಾನು ಕೆಲವೇ ಕೆಲವು ರೂಪಾಯಿ ಅಂದ್ರೆ ಒಂದು ನೂರ ಐವತ್ತು ರೂಪಾಯಿ ಇದ್ರೊಳಗಡೆ ನಿಮ್ಗೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆಸಕ್ತಿ ಉಳ್ಳವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಿರುವಂತಹ ಸಂಖ್ಯೆಗೆ ಸಂಪರ್ಕಿಸಬಹುದು. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನೊಳಗೆ ಏನು ನೇಮಕಾತಿ ಆಗ್ಲಿಕ್ಕೆ ಹೊರಟಿದಾವಲ್ಲ, ಎಷ್ಟು ಹುದ್ದೆಗಳು ಖಾಲಿ ಇದಾವ ಅನ್ನೋದು ಅನೇಕ ವಿದ್ಯಾರ್ಥಿಗಳ ಪ್ರಶ್ನೆ ಆಗಿದೆ. ಸೊ ನಾನು ಸ್ಕ್ರೀನ್ ಮೇಲೆ ತಾವುಗಳು ನೋಡ್ತಾ ಇದ್ದೀರಿ. ಈಗ ಆಲ್ರೆಡಿ ಇನ್ ಪೊಸಿಷನ್ ಒಳಗಡೆ ನಾಲ್ಕು ನಲವತ್ಮೂರು ಸಾವಿರದ it means ನಲವತ್ಮೂರು ಸಾವಿರದ ನಾಲ್ಕುನೂರ it means ನಲವತ್ತೆರಡು ಇದಾವ. ಈಗ ಆಲ್ರೆಡಿ ಅವರು ಏಳು ಸಾವಿರದ ನಾಲ್ಕುನೂರ ಹದಿನಾಲ್ಕು ವೇಕೆನ್ಸಿ ಟೀಚಿಂಗ್ ವೇಕೆನ್ಸಿಗಳನ್ನ ಕೇಂದ್ರೀಯ ವಿದ್ಯಾಲಯಗಳು ಮಾತ್ರ, ಇನ್ನೊಂದ್ಸಲ ತಿಳ್ಕೊರಿ, ಏಳು ಸಾವಿರದ ನಾಲ್ಕುನೂರ ಹದಿನಾಲ್ಕು ಕೇಂದ್ರೀಯ ವಿದ್ಯಾಲಯಗಳು ಟೀಚರ್ಸ್ ವೇಕೆನ್ಸಿಗಳನ್ನ ಕರೀತಾ ಇದ್ದಾರೆ. ಅಂದ್ರೆ ಇಲ್ಲಿ ಪಿ ಆರ್ ಟಿನೂ ಕರೀತಾರ, ಇಲ್ಲಿ ಟಿ ಜಿ ಟಿನೂ ಕರೀತಾರ, ಪಿ ಜಿ ಟಿನೂ ಕರೀತಾರ. ಇದು ನಿಮಗೆ ಗೊತ್ತಿರಬೇಕು. ಇನ್ನು ನಾನ್ ಟೀಚಿಂಗ್ ಹುದ್ದೆಗಳು ಬಂದ್ಬಿಟ್ಟು ಒಂದು ಸಾವಿರದ ಐದುನೂರ ಅರವತ್ತ್ ಮೂರು ಹುದ್ದೆಗಳಿದಾವ. ಒಟ್ಟು ಎಂಟು ಸಾವಿರದ ಒಂಬತ್ನೂರ ಎಪ್ಪತ್ತೇಳು ಹುದ್ದೆಗಳನ್ನ ಕೇಂದ್ರೀಯ ವಿದ್ಯಾಲಯ ಕರೀತಾರೆ. Sir, what about N V S ಅಂತ ಕೇಳ್ತಾ ಇದ್ದೀರಿ. ನವೋದಯ ವಿದ್ಯಾಲಯದಲ್ಲೂ ಕೂಡ ಮೋರ್ ದೆನ್ ಸಿಕ್ಸ್ ತೌಸಂಡ್ ಹುದ್ದೆಗಳನ್ನು ಕರೀತಾ ಇದ್ದಾರ. ಅದೇ ರೀತಿಯಾಗಿ ಆರ್ಮಿ ಪಬ್ಲಿಕ್ ಸ್ಕೂಲ್ ಒಳಗಡೆ ಕೂಡ ಅಗೇನ್ ಅಲ್ಲಿ ಕೂಡ ಮತ್ತೆ ನೇಮಕಾತಿ ಆಗ್ತಾ ಇದೆ. ಅರ್ಥ ಆಯ್ತಾ? ಹೀಗಾಗಿ ನವೋದಯ, ಕೇಂದ್ರೀಯ ವಿದ್ಯಾಲಯ ಮತ್ತು ಈ A W E S S ಅಂತ ಬರ್ತದೆ, Army Education Welfare and Society ಅಂತ ಬರ್ತದೆ, ಅದು ಕೂಡ ಇ ಎಂ ಆರ್ ಎಸ್ ಕೂಡ, ಇವೆಲ್ಲಾ ಪರೀಕ್ಷೆಗಳನ್ನ ಕೂಡಿ ಒಂದೇ ಏಕೀಕೃತ ಪರೀಕ್ಷೆಯನ್ನು ಕೂಡ ಮಾಡ್ಬೇಕನ್ನುವಂತಹ ಉದ್ದೇಶ ಹೊಂದಿದೆ. ಬಟ್ ಇದರ ಬಗ್ಗೆ ಸದ್ಯಕ್ಕೆ ಯಾವುದೂ ಕೂಡ ಕ್ಲಾರಿಟಿ ಸರ್ಕಾರದವ್ರು ಕೊಟ್ಟಿಲ್ಲ. ನಾವು ಅದಕ್ಕೋಸ್ಕರ ವೇಟ್ ಮಾಡಬೇಕು, ತಾವು ತಯಾರಿಲಿರ್ಬೇಕು. ಇನ್ನು ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಅನೇಕರು ಕೇಳ್ತಾ ಇರೋದು, ಗುರುಗಳೇ ನಾವು ಈ ಪರೀಕ್ಷೆಯನ್ನು ಬರೆದು ನಾವು ಕೂಡ ಪಾಸ್ ಆಗಬೇಕು, ಹೀಗಾಗಿ ನಮ್ಗೆ ಅರ್ಹತೆಗಳೇನು ಅಂತ ತಿಳಿಸಿ ಅಂತ ಕೇಳಿದ್ರು. ಇದರ ಅರ್ಹತೆಗಳು ಬಂದ್ಬಿಟ್ಟು ತಾವುಗಳು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೀವೇನಾದ್ರೂ T G T ಹುದ್ದೆಗಳಿಗೆ ಹೋಗ್ತಾ ಇದ್ರೆ, ಟ್ರೈನ್ ಗ್ರಾಜುಯೇಟ್ ಟೀಚರ್ ಅಂದ್ರೆ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗ್ಲಿಕ್ಕೆ ಹೋಗ್ತಾ ಇದ್ರೆ ಕಡ್ಡಾಯವಾಗಿ ಕಡ್ಡಾಯವಾಗಿ ನಿಮ್ಗೆ ಬಿ ಎ ಇರಬೇಕು, ಬಿ ಎಸ್ ಸಿ ಇರಬೇಕು. ಓಕೆ, ಸೊ then ನಿಮ್ಗೆ ನೀವು ಯಾವ ಭಾಷಾ ಭಾಷೆ ಒಳಗಡೆ ನೀವು ಶಿಕ್ಷಕರಾಗ್ಲಿಕ್ಕೆ ಹೊರಟಿರ್ತೀರಿ, ಉದಾಹರಣೆಗೆ ನೀವು ಸೋಷಿಯಲ್ ಸೈನ್ಸ್ ಟೀಚರ್ ಆಗಿ ಹೊರಟಿರ್ತೀರಿ ಅಂತಂದ್ರೆ ನೀವು ಕಡ್ಡಾಯವಾಗಿ ಬಿ ಎದೊಳಗಡೆ ನೀವು ಹಿಸ್ಟ್ರಿ ಅಥವಾ ಜಾಗ್ರಫಿಯನ್ನ ನೀವು ಆರು ಸೆಮಿಸ್ಟರ್ ಒಳಗೆ ಕಲ್ತಿರ್ಬೇಕು. ಅದೇ ರೀತಿಯಾಗಿ ಬಿ ಎಡ್ ಒಳಗೂ ಕೂಡ ನೀವು ಮೆಥಡಾಲಜಿ ಹಿಸ್ಟ್ರಿಯನ್ನ ತಗೊಂಡಿರ್ಬೇಕು ಸೋಷಿಯಲ್ ಸೈನ್ಸ್ ಒಳಗೆ. ಇಲ್ಲ ಸರ್, ನಾನು ನಾನು ಪಿ ಎಂ ಮೆಥಡ್ ಅಂದ್ರೆ ಫಿಸಿಕ್ಸ್ ಮ್ಯಾಥ್ ಮಾಡಿದ್ದೀನಿ ಬಿ ಎಸ್ ಸಿ ಒಳಗಡೆ, ಅದೇ ರೀತಿ ನೀವು ಕೂಡ ಬಿ ಎಡ್ ಒಳಗೆ ಫಿಸಿಕ್ಸ್ ಮ್ಯಾಥ್ ಬಿ ಏನಿರಬೇಕು ನಿಮ್ದು ಇದಿರಬೇಕು. ಸೊ ಇನ್ನು what about language teachers? ಕಡ್ಡಾಯವಾಗಿ ಲ್ಯಾಂಗ್ವೇಜ್ ಅನ್ನ ನೀವು ಶಿಕ್ಷಕರಾಗ್ಲಿಕ್ಕೆ ಹೊರಟಿದವರು ಆರು ಸೆಮಿಸ್ಟರ್ ನೀವು ಏನ್ ಮಾಡಿರ್ಬೇಕು, ಆಪ್ಷನಲ್ ಅನ್ನಾಗಿ ನೀವು ನಿಮ್ಮ ಡಿಗ್ರಿ ಒಳಗಡೆ ಕಲ್ತಿರ್ಬೇಕು. ಅದೇ ರೀತಿಯಾಗಿ ಬಿ ಎಡ್ ಒಳಗಡೆ ಒಂದು ಆ, ನಿಮ್ಮ ಭಾಷಾ ಒಂದು ಭಾಷೆಯ ಮೆಥಡಾಲಜಿನ ತಗೊಂಡು ಓದಿರ್ಬೇಕು. ಇನ್ನು ಇದು ಬಿಟ್ಟು ನಿಮ್ಗೆ ಸಿ ಟಿ ಇ ಟಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಯಾರು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗ್ಲಿಕ್ಕೆ ಹೊರಟಿರ್ತೀರಿ, ನೀವು ಕಡ್ಡಾಯವಾಗಿ ಕೇಂದ್ರೀಯ ವಿದ್ಯಾಲಯದೊಳಗ it means ಕೇಂದ್ರೀಯ ಅರ್ಹತಾ ಪರೀಕ್ಷೆಯನ್ನ ಪಾಸ್ ಮಾಡಿರಬೇಕು, ಪೇಪರ್ ಟೂ ಅನ್ನ. ಯಾರು ಇದನ್ನ ಪಾಸ್ ಮಾಡಿಲ್ಲ, ಇನ್ನೊಂದು ಬಾರಿ ಕೇಂದ್ರೀಯ ಆ, ಅರ್ಹತಾ ಪರೀಕ್ಷೆ ಮತ್ತೊಂದು ಬಾರಿ ಇದೇ ಒಂದು ತಿಂಗಳೊಳಗಡೆ ನೋಟಿಫಿಕೇಶನ್ ಆಗುವಂತ ಸಂಭವ ಇದೆ. ಅಂದ್ರೆ ಏಪ್ರಿಲ್ ತಿಂಗಳೊಳಗಡೆ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ತಾವು ಚೆನ್ನಾಗಿ ತಯಾರು ಮಾಡಬೇಕು. ಇನ್ನು ಮುಂದುವರೆದು ಆ, ಇನ್ನು ಅದರ ಇನ್ನೇನು ಬೇರೆ ಬೇರೆ ಇಲ್ಲಿ ಆ, ಅರ್ಹತೆಗಳೇನಂತ ಬರಂಗಿಲ್ಲ. ಆದರೆ ಕನಿಷ್ಠವಾಗಿ ನೀವು ಪ್ರತಿಯೊಂದು ಡಿಗ್ರಿ ಒಳಗಡೆ more than fifty fifty five above ಇರಬೇಕು. ನಿಮ್ಮ ಸ್ಕೋರ್ ಒಂದ್ ವೇಳೆ ಏನಾದ್ರು ಕಡಿಮೆ ಇದ್ರೆ ನೀವು ಎಲಿಜಿಬಲ್ ಆಗೋದಿಲ್ಲ. ಇನ್ನು what about ನಾನು ಪ್ರೈಮರಿ ಟೀಚರ್ ಆಗಬೇಕು ಅನ್ನೋದಾದ್ರೆ, ಸೊ you must ಏನು have that P U C along with that D Ed. Okay, D Ed ಕೂಡ ಇರಬೇಕಾಗ್ತದೆ. ಸೊ ಇಲ್ಲಿ ನೀವು C T E T paper one pass ಮಾಡಿರಬೇಕು, ಇದು ಕೂಡ ನಿಮ್ಗೆ ಗೊತ್ತಿರಬೇಕು. ಇಲ್ಲ ಸರ್, ನಾನು ಪಿ ಜಿ ಟೀಚರ್ ಆಗ್ತಾ ಇದ್ದೀನಿ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ ಆಗ್ತಾ ಇದ್ದೀನಿ ಅಂತಂದ್ರೆ ನೀವು ಕಡ್ಡಾಯವಾಗಿ ನಿಮ್ಮ ಒಂದು ವಿಷಯದೊಳಗಡೆ ಪೋಸ್ಟ್ ಗ್ರಾಜುಯೇಟ್ ಅಂದ್ರೆ ಪಿ ಜಿ ಅನ್ನು ಕಂಪ್ಲೀಟ್ ಮಾಡಿರಬೇಕು. ಅದೇ ರೀತಿಯಾಗಿ ನೀವು ಅದೇ ಒಂದು ವಿಷಯದೊಳಗಡೆ ಬಿ ಎಡ್ ಮೆಥಡಾಲಜಿಯನ್ನು ಕಲ್ತಿರಬೇಕು. ಇವೆರಡು ವಿಷಯಗಳು ನಿಮ್ಗೆ ಗೊತ್ತಿರಬೇಕು. ಸೊ ಇದಿಷ್ಟಾಗಿತ್ತು ಅರ್ಹತೆಗಳಂತ. ಇನ್ನ ಮುಂದುವರೆದು ಆ, ಯಾವಾಗ ನೇಮಕಾತಿ ಆಗ್ತೈತಿ ಅನ್ನೋದು ಅನೇಕ ವಿದ್ಯಾರ್ಥಿಗಳ ಸಮಸ್ಯೆ ಆಗಿದೆ. ಈಗ ಆಲ್ರೆಡಿ ಅವರು ನಿಮ್ಗೆ ಆ, ಈ ಸಿ ಎನ್ ಆರ್ ರೂಲ್ ಅಂತ ಏನ್ ಹೇಳ್ತೀವಿ ನಾವು, ಓಕೆ, ಅಧಿಕೃತವಾಗಿ ರಿಕ್ರೂಟ್ಮೆಂಟ್ ರೂಲ್ಸ್ ಗಳನ್ನ ಅವರು ಕೇಂದ್ರೀಯ ವಿದ್ಯಾಲಯದವರಾಗಿರ್ಬೋದು, ನವೋದಯದವರಾಗಿರ್ಬೋದು ಪಬ್ಲಿಷ್ ಮಾಡಿದಾರೆ. ಓಕೆ, ನಾನು ಅದನ್ನು ಒಪ್ಕೊಳ್ತೇನೆ. ಸೊ ಇದು ಪಬ್ಲಿಷ್ ಮಾಡಿದಾದ್ಮೇಲೆ ಈಗ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕೂಡ ಅಪ್ರೂವಲ್ ಕೊಟ್ಟಿದೆ. ಬಜೆಟ್ ಒಳಗಡೆ ಹೇಳಿರೋ ಹಂಗೇನೆ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಕೋವಿಡ್ ಸಮಯದಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ವಿಷಯದೊಳಗೆ ನೇಮಕಾತಿ ಆಗಿಲ್ಲ. ಹೀಗಾಗಿ ಅದೇ ಒಂದು ವಿಷಯದೊಳಗೆ ಏನು ನೇಮಕಾತಿ ಆಗಿಲ್ಲಲ್ಲ, ಅವುಗಳನ್ನ ಇದೇ ಒಂದು ಆ, ವಿಷ ವರ್ಷದೊಳಗೆ ಪ್ರೊಸೆಸ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಯಾರ್ದೆಲ್ಲ ಸಿ ಟಿ ಇ ಟಿ ಇದೆ, ನೀವು ತೆನ- ಚೆನ್ನಾಗಿ ತಯಾರಿ ಮಾಡಿ. ಈ ಒಂದು ಪರೀಕ್ಷೆಯ ಒಂದು ನೇಮಕಾತಿ ಯಾವಾಗ ಆಗ್ತೈತಿ ಅಂತಂದ್ರೆ ಇವತ್ತಿನಿಂದ ಬಿಟ್ಟು ಇನ್ನು ಎರಡು ತಿಂಗಳೊಳಗಡೆ ನೋಟಿಫಿಕೇಶನ್ ಆಗ್ತೈತಿ. ಇವಾಗಿಂದ ಏನಂದ್ರೆ ಇವಾಗ ನಾವು ಏಪ್ರಿಲ್ ತಿಂಗಳಿದೆ ಅಂತಂದ್ರೆ ಏಪ್ರಿಲ್ ಮೇ ಬಿಟ್ಟು ಜೂನ್ ತಿಂಗಳೊಳಗೆ ಕಡ್ಡಾಯವಾಗಿ ಅದ್ರ ಒಳಗಡೆನೆ ಏನಾಗ್ತದ ನೋಟಿಫಿಕೇಶನ್ ಆಕೈತಿ. ಸರ್, ನಾವು ಪ್ರಿಪ್ರೇಷನ್ ಅನ್ನು ಹೆಂಗ್ ಮಾಡ್ಬೇಕಂತ ಅನೇಕರು ಕೇಳ್ತಾ ಇದೀರಿ. ಈಗ ನೀವು ಏನ್ ಪ್ರಿಪ್ರೇಷನ್ ಮಾಡ್ಬೇಕಂದ್ರೆ you must read six to twelfth N C R text books. ಇದನ್ನ ಫಸ್ಟ್ ನೀವು ಓದ್ಕೋಬೇಕು. ಆರರಿಂದ ಹನ್ನೆರಡನೇ ತರಗತಿ N C R text book ಅನ್ನು ಓದ್ಕೊಳ್ಳಿ. ಸೈನ್ಸ್ ಇದಾರೆ ಸೈನ್ಸು, ಮ್ಯಾಥ್ಸ್ ಇದಾರೆ ಮ್ಯಾಥ್ಸು, ಅಗೇನ್ ಇಂಗ್ಲಿಷ್ ಇದಾರೆ English. What about that? Okay, so then what about others thing ಅಂತ ಕೇಳ್ತಾ ಇದೀರಿ. ಇದಾದ್ಬಿಟ್ಟು ನಿಮಗೆ ಕ್ವಶನ್ ಪೇಪರ್ಸ್ ಬೇಕಾದ್ರೆ, if you need any question papers, that I will give you the link in the description box. And other thing that ಪತ್ರಿಕೆಗಳನ್ನು ಕೂಡ ನಾನು ಯಾವ ಬುಕ್ಸ್ ಅನ್ನು ಓದಬೇಕಂತ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಅಲಾಂಗ್ ವಿತ್ that ನೀವು ಅದ್ರ ಜೊತೆಗೆ ಇನ್ನೊಂದು ಏನು ಇಂಪಾರ್ಟೆಂಟ್ ಥಿಂಗ್ ಓದಬೇಕಂತಂದ್ರೆ, ಸೊ ಕ್ವಶನ್ ಪೇಪರ್ಸ್ ಅನ್ನು ಫಸ್ಟ್ ಸಾಲ್ವ್ ಮಾಡಬೇಕು. ಸಾಲ್ವ್ ಮಾಡಿದ್ದನ್ನ ಪಾಯಿಂಟ್ಸ್ ಅನ್ನು ನೀವು ಓದ್ಕೋಬೇಕು. ಸಿಲೆಬಸ್ ಅನ್ನು ಕೂಡ ನಿಮ್ಗೆ ಕೊಟ್ಟಿರ್ತೇನೆ ನಾನು. ಸಿಲೆಬಸ್ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಿದೆ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಫಸ್ಟ್. ಅದರ್ ಥಿಂಗ್ that ನೀವು must carry that your own books carry ಮಾಡಿ. ಯಾವುದೇ ಗೈಡ್ ಮಟೀರಿಯಲ್ಸ್ ಮೇಲೆ ಡಿಪೆಂಡ್ ಆಗೋದು ಅವಶ್ಯಕತೆ ಇಲ್ಲ. ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಸ್ಗಳನ್ನ ಓದಿ ಅಂತ ಹೇಳ್ತೀನಿ. ನೀವು ನೇಮಕಾತಿ ಆಗೋದ್ರೊಳಗಡೆ ಒಂದು ಬಾರಿ ಓದಿ ಇಟ್ಕೊಂಡ್ಬಿಡಿ. ನೇಮಕಾತಿ ಆದಮೇಲೆ ರಿವಿಷನ್ಸ್ಗೆ, ಮಾಕ್ ಟೆಸ್ಟ್ಗೆ ಮತ್ತು ರಿಕ್ಯಾಪಿಗೆ, ಡಿಸ್ಕಷನ್ಸ್ಗೆ ಟೈಮ್ ಕೊಡಿ. ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ. ಬಟ್ ಇಲ್ಲಿ ನಿಮ್ದು ಏನು ಬೇಕಾಗಿದೆ? ಕನ್ಸಿಸ್ಟೆನ್ಸಿ ಬೇಕಾಗಿದೆ. I think ಎಲ್ಲರೂ ಕೂಡ ಓದ್ತಿದ್ದೀರಿ, ನೀವು ಕೂಡ ಓದ್ತಿದ್ದೀರಿ. ಬಟ್ ಅವ್ರು ಓದೋದಕ್ಕೂ ನೀವು ಓದೋದಕ್ಕೂ ಡಿಫ್ರೆನ್ಸ್ ಇರಬೇಕು. ಸೊ ನೀವೇನಾದರೂ ಓದ್ತಾಕತ್ತಾಗ ನಿಮ್ಗೆ ಅನಿಸ್ತದ ಏನು ಲೋ ಕಾನ್ಫಿಡೆನ್ಸ್ ಫೀಲ್ ಆಗೋದು, ಆಮೇಲೆ ನನಗೆ ಸಾಕಾಗಿದೆ ಇದು ಅಂತ, ಆಮೇಲೆ ನಾನು ನನಗೆ ಪರೀಕ್ಷೆ ಬರೆದ್ರೆ ನಾನು ಪಾಸ್ ಆಗ್ತೇನಿಲ್ಲೋ ಅಂತ ಕೆಲವೊಂದ್ಸಲ ಡೌಟ್ ಕ್ರಿಯೇಟ್ ಆಗ್ತವ. ಇಂಥವೆಲ್ಲ ಬಂದಾಗ ನಿಮಗೆ ಅನ್ಕೋಬೇಕು ನೀವು ಆಲ್ is well ಅಂತ. Because of ನೀವು ಇಷ್ಟು ದಿನ ಹೋರಾಟ ಮಾಡಿರಿ ಅಂತ you must fight for this only. Along with that ನೀವು ಒಂದು ಒಳ್ಳೆ ವಾತಾವರಣದೊಳಗೆ ಬರಬೇಕು. ಇವಾಗ ನೀವು ಮನೆಯೊಳಗೆ ಕುಂತು ಓದ್ತಾ ಇದ್ರಿ, ಬೋರ್ ಆಗ್ತಾ ಇದೆ ಅಥವಾ ನಿಮಗೆ ಮನಸ್ಸು ಬರ್ತಾ ಇಲ್ಲ ಅಂತಂದ್ರೆ go to the library, sit there and study ಅಂತ ಹೇಳ್ತೀನಿ ನಾನು. ಇಲ್ಲ ಸರ್, ಅದು ನಿಮ್ಗೆ ಆಗ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ನೀವು ಒಂದೇ ಮತ್ತು ಒಂದೇ ರೀತಿ ಒಳಗೆ ಮಾಡುವಂಥ ಕೆಲಸವನ್ನು ಪ್ರತಿನಿತ್ಯ ಮಾಡಬೇಡಿ. ನಿಮ್ಮ ಸ್ಟಡಿ ಡಿಫ್ರೆಂಟ್ ಆಗಿರಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಈಗ ಉದಾಹರಣೆಗೆ ನೀವು ಎರಡು ಅವರ್ಸ್ ಓದ್ತೀನಿ ಅಂತಂದ್ರೆ ಅಗೇನ್ ತರ್ಟಿ ಮಿನಿಟ್ಸ್ ಅಲ್ಲಿ ಆ ಓದಿದ್ದನ್ನು ಮನನ ಮಾಡೋದಾಗಿರ್ಬೋದು, ಅಥವಾ ಓದಿದ್ದನ್ನು ರಿಕ್ಯಾಪ್ ಮಾಡೋದಾಗಿರ್ಬೋದು, ಅಥವಾ ಅದನ್ನೇ ಒಂದು ಸ್ಮಾಲ್ ಪಾಯಿಂಟ್ಸ್ ನೋಟ್ಸ್ ಮಾಡೋದಾಗಿರ್ಬೋದು, ಇಲ್ಲ ಅದೇ ಟಾಪಿಕ್ ಮೇಲೆ ಕ್ವಶನ್ ಪೇಪರ್ಸ್ ಅನ್ನು ಬಿಡಿಸೋದಾಗಿರ್ಬೋದು. ಈ ರೀತಿ ಮಲ್ಟಿಪಲ್ ಆಕ್ಟಿವಿಟೀಸ್ ಮಾಡಬೇಕು. ಇನ್ನೊಂದು ವೇದೊಳಗೆ ಏನು ಮಾಡಬೇಕು ಅಂತಂದ್ರೆ ಮಧ್ಯಾಹ್ನದ ಮೇಲೆ, ಅಂದ್ರೆ ಎರಡರಿಂದ ನಾಲ್ಕು ಗಂಟೆ ಏನಿದೆಯಲ್ಲ, ಸೊ ಈ ಒಂದು ಸಮಯದೊಳಗಡೆ ನೀವು ಓದ್ಲಿಕ್ಕೆ ಹೋಗಬಾರ್ದು. ಬಹಳ ಅಂದ್ರೆ ಈ ಸಮಯದೊಳಗೆ ನೀವು ವಿಡಿಯೋಸ್ ಅನ್ನು ನೋಡೋದಾಗಿರ್ಬೋದು, ಇಲ್ಲ ನಾನು ರೆಸ್ಟ್ ಮಾಡ್ತೀನಿ, ನಾನು ರೆಸ್ಟ್ ಮಾಡಿ, ಇಲ್ಲ ನಾನು ಸ್ವಲ್ಪ ನಿದ್ದೆ ಮಾಡ್ತೀನಿ, ನಿದ್ದೆ ಮಾಡಿಕೊಂಡು ನೀವು ಓದಿದ್ರೆ ಬಹಳ ಬೆಟರ್. ಯಾಕಂದ್ರೆ ಮತ್ತೆ ಅಗೇನ್ ನೀವು ರಿಫ್ರೆಶ್ ಆಗ್ತೀರಿ. ಏನು ಒಂದು ಫೋನ್ ಒಳಗಡೆ ಏನು ಪವರ್ ಖಾಲಿ ಆದಾಗ ನಾವು ರೀಚಾರ್ಜ್, it means ಸಾರಿ, ಮತ್ತೆ ಅದನ್ನು ಪವರ್ ಏನು ನಾವು ಏನು ಇರ್ತೀವಿ ಅಲ್ಲ, ಸೊ ಚಾರ್ಜ್ಗೆ ಇಟ್ಟು ಅಗೇನ್ ಮತ್ತೆ ಚಾರ್ಜ್ ರೀಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ. ಅದೇ ರೀತಿ ನಮ್ಮ ದೇಹವೂ ಕೂಡ ಹಂಗ, ನಿಮ್ಮ ದೇಹಕ್ಕೆ ದಣಿವಾದಾಗ, ಸುಸ್ತಾದಾಗ ಅದನ್ನು ಮತ್ತೆ ರೀಚಾರ್ಜ್ ಮಾಡಬೇಕು, ಚೆನ್ನಾಗಿ ಓದಬೇಕು. ಈ ರೀತಿಯಾದಂಥ ಕೆಲಸವನ್ನು ಮಾಡಿ. ಸೊ ಒಟ್ಟಿನೊಳಗೆ ನಾವು ಮಾಡುವಂಥ ಕೆಲಸ ಪ್ರತಿನಿತ್ಯವಾಗಿರಬೇಕು. ಆಮೇಲೆ ಇದನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡೋ ಹಾಗಿಲ್ಲ. ಅದು ಒಂದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಮನೆ ಇಶ್ಯೂಸ್ ಆಗಿರ್ಬೋದು, ಪ್ರಾ ಫ್ಯಾಮಿಲಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಹೊರಗಡೆ ಫ್ರೆಂಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೇ ರೀಸನ್ ಕೊಡೋ ಹಾಗಿಲ್ಲ. ಸೊ ನಾನು ಇದು ಇವಾಗ ಜಸ್ಟ್ ನಾನು ನಿಮ್ಗೆ ವಿಡಿಯೋದೊಳಗೆ ಮಾತ್ರ ಹೇಳ್ತಾ ಇದ್ದೀನಿ, ಬಟ್ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಯಾವ ರೀತಿಯಾಗಿ ಮಾಡಿದ್ರಿ ಅಂತ. ಆಮೇಲೆ ಪ್ರತಿನಿತ್ಯ ನಮಗೆ ಪ್ರತಿನಿತ್ಯ ಬಂದು ಓದಿ ಓದಿ ಅಂತ ಹೇಳೋರು ಯಾರು ಇರಂಗಿಲ್ಲ. ನಮಗೆ ನಾವೇ ಗುರು ಆಗಬೇಕು, ನಮಗೆ ನಾವೇ ಶಿಕ್ಷಕರಾಗ್ಕೊಂಡು ಓದ್ಕೋಬೇಕಾಗ್ತದೆ. ಅಫ್ಕೋರ್ಸ್ ಪ್ರತಿಯೊಬ್ಬರಿಗೂ ಕೂಡ ಲೋ ಕಾನ್ಫಿಡೆನ್ಸ್ ಫೀಲ್ ಆಗೇ ಆಗ್ತದೆ, ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ, ಎಕ್ಸಾಮು ಕ್ಲಿಯರ್ ಮಾಡ್ತೀನಿ ಇಲ್ಲೋ ಅಂತ. ಬಟ್ ಅದು ಎಲ್ಲರಿಗೂ ಕೂಡ ಆಗ್ತದೆ. ಆದಾಗ ನೀವು ಏನಾದರೂ ಲೋ ಆಗಿ ಕುಂತ್ರಿ ಅಂತಂದ್ರೆ ನೀವೇ ಲೂಸ್ ಮಾಡ್ಕೊಳ್ಳೋದು, ಅಂದ್ರೆ ನೀವೇ ಕಳ್ಕೊಳ್ಳೋದು, ಬೇರೆ ಯಾರು ಕಳ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಗೆದ್ದೇ ಗೆಲುವೆ ಒಂದು ದಿನ ಅಂತ ಒಂದು ಏನು ಮಾತಿದೆ ಅಲ್ಲ, ಅದಕ್ಕೆ ನೀವು ಕಟಿಬದ್ಧವಾಗಿ ಓದುವಂತಹ ಪ್ರಯತ್ನ ಮಾಡಿದ್ರೆ ಮಾತ್ರ ನೀವು ಗೆಲ್ಲೋಕೆ ಸಾಧ್ಯ ಇದೆ. ಪ್ರತಿಯೊಂದು ವಿಡಿಯೋದೊಳಗೆ ನಾ ಹೇಳೋದಿಷ್ಟೇ.
ಪ್ರ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಆಮೇಲೆ ಒಳ್ಳೆಯ ರೀತಿ ಒಳಗಡೆ ನೀವು ಪ್ರಯತ್ನ ಮಾಡಿದ್ದೇ ಆದರೆ ದೇ ಖಂಡಿತವಾಗ್ಲೂ so you have chance to clear the all exams. So I hope ಈ ವಿಡಿಯೋದಿಂದ ನಿಮಗೆ ಅರ್ಹತೆ ಏನೇನಿದೆ ಮತ್ತು ನೋಟಿಫಿಕೇಶನ್ ಟೀಚರ್ದು ಯಾವಾಗ ಆಕೈತಿ ಮತ್ತು ನಾವು ಅರ್ಹ ಅದ್ರ ಜೊತೆ ಜೊತೆಗೇ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂತೆಲ್ಲ ನಾನು ನಿಮ್ಗೆ ಹೇಳಿಬಿಟ್ಟಿದ್ದೀನಿ. ಸೊ ಈ ಒಂದು ನಿಮಗೆ ವಿಡಿಯೋ ಹೆಲ್ಪ್ಫುಲ್ ಆದರೆ ನೀವು ಕಡ್ಡಾಯವಾಗಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ.